ಹಲೋ ಫ್ರೆಂಡ್ಸ್, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಸಾಕಷ್ಟು ಸ್ಪರ್ಧಾ ಮಿತ್ರರು 4G science and technology 7th edition, 7th revise edition ಮೇಲೆ ರಿವೈಸ್ ಎಡಿಷನ್ ಪುಸ್ತಕದ sample pages ಮೇಲೆ ಒಂದು ವಿಡಿಯೋ ಮಾಡಿ ಅಂತೇಳಿ ಕೇಳ್ಕೊಂಡಿದ್ರು. ಹಾಗಾಗಿ 4G science and technology 7th revise edition ಪುಸ್ತಕವನ್ನು ಸಿಂಪಲ್ಗೆ ಪರಿಚಯ ಮಾಡ್ತೀನಿ. ಅಂದರೆ ಬುಕ್ಕಲ್ಲಿ ಪರಿವಡಿ ಹೇಗಿದೆ, ಯಾವ್ಯಾವ ವಿಚಾರಗಳನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ, ಈ ಒಂದು ಪುಸ್ತಕದ ವಿಶೇಷತೆ ಏನು ಅಂತೇಳಿ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. 4G science and technology 7th revise edition, 4G science and technology 7th revise edition. ಈ ಒಂದು ಪುಸ್ತಕದ ವಿಶೇಷತೆ ಅಂದಾಗ, ಈ ಬಾರಿ ಪುಸ್ತಕವನ್ನು ಅಪ್ಡೇಟ್ ಮಾಡುವಾಗ ಸಾಕಷ್ಟು ವಿಚಾರಗಳನ್ನು ಅಪ್ಡೇಟ್ ಮಾಡಿದ್ದೀನಿ. ಈ ಒಂದು ಪುಸ್ತಕದ ಪರಿವಿಡಿಯನ್ನು ನೋಡೋದಾದರೆ ಪರಿವಿಡಿ ಅಂದಾಗ ಮೊದಲ 82 ಪೇಜು ಕಡ್ಡಾಯ ವಿಜ್ಞಾನ ಇದೆ. ಕಡ್ಡಾಯ ವಿಜ್ಞಾನ ಮತ್ತು ಮೂಲ ವಿಜ್ಞಾನ ಇದೆ. ಅಂದರೆ ಸ್ಪರ್ಧಾರ್ಥಿಗಳು ಕಂಪಲ್ಸರಿ ಓದಲೇಬೇಕಾದ ವಿಚಾರಗಳು. ಅಂದರೆ ಇವು ಬೇಸಿಕ್ ಹೌದು, ಎಸೆನ್ಷಿಯಲು ಹೌದು. ಅಂದರೆ ಪ್ರತಿ ಸ್ಪರ್ಧಾರ್ಥಿಗಳು ಈ ವಿಚಾರಗಳನ್ನು ಮೊದಲು ತಿಳ್ಕೊಳ್ಳೇಬೇಕು. ಇಲ್ಲಿ ಈ ಒಂದು ಭಾಗದಲ್ಲಿ ಪ್ರತಿ ಎಕ್ಸಾಮ್ ಆದಾಗ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ, ಪುನಃ ಬರಬಹುದು. ಹಾಗಾಗಿ ಅಂತಹ ವಿಚಾರಗಳನ್ನು ನಾನು ಕಡ್ಡಾಯ ವಿಜ್ಞಾನದಲ್ಲಿ ನೀಡಿದ್ದೀನಿ. ಮೊದಲ 82 ಪೇಜು. ನೆಕ್ಸ್ಟು ಸಾಮಾನ್ಯ ಭೌತಶಾಸ್ತ್ರ ಬರುತ್ತೆ, ಜನರಲ್ ಫಿಸಿಕ್ಸ್ ಬರುತ್ತೆ, ಘಟಕವಾರು. ನೋಡಿ, ಈ ಒಂದು ಪುಸ್ತಕದ ವಿಶೇಷತೆ ಏನಪ್ಪ ಅಂದರೆ ಇದು ಕಂಪ್ಲೀಟ್, ಇದು ಸಂಪೂರ್ಣ NCERT ಆಧಾರಿತ. NCERT 6th, 7th, 8th, 9th, 11th, 12th ಮೇಲೆ ಈ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ, ಮತ್ತೆ ಪರಿವಿಡಿ ಅಂದಾಗ ಸಾಮಾನ್ಯ ಭೌತಶಾಸ್ತ್ರ ಆಯಿತು. ನೆಕ್ಸ್ಟ್ ಏನು ಬರುತ್ತೆ? ಅಪ್ಲೈಡ್ ಫಿಸಿಕ್ಸ್ ಬರುತ್ತೆ, ಅಪ್ಲೈಡ್ ಫಿಸಿಕ್ಸ್ ಬರುತ್ತೆ. ನೆಕ್ಸ್ಟು ಸಾಮಾನ್ಯ ರಸಾಯನಶಾಸ್ತ್ರ ಬರುತ್ತೆ, ಜನರಲ್ ಕೆಮಿಸ್ಟ್ರಿ ಬರುತ್ತೆ. ನೆಕ್ಸ್ಟು ಜನರಲ್ ಕೆಮಿಸ್ಟ್ರಿ ಆದಮೇಲೆ ಅಪ್ಲೈಡ್ ಕೆಮಿಸ್ಟ್ರಿ ಬರುತ್ತೆ. ಅಪ್ಲೈಡ್ ಕೆಮಿಸ್ಟ್ರಿ ನಿಮಗೆ ಸಿಗುತ್ತೆ.
ನೆಕ್ಸ್ಟು ಜನರಲ್ ಬಯಾಲಜಿ ಬರುತ್ತೆ, ಜನರಲ್ ಬಯಾಲಜಿ ಬರುತ್ತೆ. ಜನರಲ್ ಬಯಾಲಜಿ ಆದಮೇಲೆ applied biology, okay, applied biology ಬರುತ್ತೆ, ಗೊತ್ತಿರಲಿ. ಜೊತೆಗೆ ಫಿಸಿಕ್ಸ್ ಮೇಲೆ ಸಾಕಷ್ಟು ಹೊಂದಿಸಿ ಬರೀರಿ ಪ್ರಶ್ನೆಗಳನ್ನು ಸಪ್ರೇಟ್ ನೀಡಿದ್ದೀನಿ. ಕೆಮಿಸ್ಟ್ರಿ ಮೇಲೆ ಸಪ್ರೇಟ್ ಹೊಂದಿಸಿ ಬರೀರಿ ಪ್ರಶ್ನೆಗಳನ್ನು ಸಪ್ರೇಟ್ ನೀಡಿದ್ದೀನಿ. ಬಯಾಲಜಿ ಮೇಲೆ ಅತಿ ಹೆಚ್ಚು ಹೊಂದಿಸಿ ಬರೀರಿ ಪ್ರಶ್ನೆಗಳನ್ನು ನೀಡಿದ್ದೀನಿ. ಇಲ್ಲಿ ಹೊಂದಿಸಿ ಬರೀರಿ ಅಲ್ಲ, ಹೊಂದಿಸಿ ಬರೆದಿದೆ, ನೀವು ನೇರವಾಗಿ ಓದ್ಕೊಂಡು ಹೋಗ್ಬೇಕಾಗತ್ತೆ. ಅದಾದ್ಮೇಲೆ ಎಕಾಲಜಿ ಬರುತ್ತೆ, ಘಟಕವಾರು ಎಕಾಲಜಿ ಬರುತ್ತೆ, ಲೆಸನ್ ವೈಸು. ನೆಕ್ಸ್ಟು ಎಕಾಲಜಿ ಮೇಲೆ ಕ್ವಶನ್ ಆನ್ಸರ್ ಬರುತ್ತೆ, ಎಕಾಲಜಿ ಮೇಲೆ ಮಾಡಲ್ ಕ್ವಶನ್ ಬರುತ್ತೆ, ಜೊತೆಗೆ ಓಲ್ಡ್ ಕ್ವಶನ್ ಬರುತ್ತೆ. ಜೊತೆಗೆ ಎಕಾಲಜಿ ಮೇಲೆ ಸಪ್ರೇಟ್ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಸಪ್ರೇಟ್ ನೀಡಲಾಗಿದೆ. ಓಕೆ, ನೆಕ್ಸ್ಟು ತಂತ್ರಜ್ಞಾನ ಟೆಕ್ನಾಲಜಿ ಬರುತ್ತೆ, ಘಟಕವಾರು ಇದೆ. ಜೊತೆಗೆ ಈ ಬಾರಿ ಪುಸ್ತಕವನ್ನು ಅಪ್ಡೇಟ್ ಮಾಡುವಾಗ ಪ್ರಚಲಿತ ವಿಜ್ಞಾನ 2024 2025 ಸೇರಿಸಿ ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ಎಕಾಲಜಿಯನ್ನು ಪ್ರಚಲಿತ ವಿಜ್ಞಾನ ಮತ್ತು ಪ್ರಚಲಿತ ಪರಿಸರ 2024 ಮತ್ತು 25 ಸೇರಿಸಿ ಈ ಬಾರಿ ಅಪ್ಡೇಟ್ ಮಾಡಿದ್ದೀನಿ, ಸಪ್ರೇಟಾಗಿ ನೀಡಿದ್ದೀನಿ. ಇದು ಪರಿವಿಡಿ. ಓಕೆ, ನಿಮಗೆ ಫಸ್ಟು ಮೊದಲ 80 ಪೇಜ್ ಏನು ಬರುತ್ತೆ? ಕಡ್ಡಾಯ ವಿಜ್ಞಾನ ಬರುತ್ತೆ. ಮೊದಲ 80 ಪೇಜು, 82 ಪೇಜು ಕಡ್ಡಾಯ ವಿಜ್ಞಾನ ಅಂದರೆ ಸ್ಪರ್ಧಾರ್ಥಿಗಳು ಓದಲೇಬೇಕಾದ ವಿಚಾರ. ಓಕೆ, ಕಂಪ್ಲೀಟ್ ರಿವೈಸ್ ಆಗಿದೆ. ಒಂದೇ ವಿಚಾರವನ್ನ ಫಾರ್ ಎಕ್ಸಾಂಪಲ್ ಬ್ಯಾರೋಮೀಟರ್ ಅಂದಾಗ ಬ್ಯಾರೋಮೀಟರ್ ಮೇಲೆ ಸಿಂಪಲ್ ಕ್ವಶನ್ ಆಗಿರ್ಬೋದು, ಅಪ್ಲೈಡ್ ಕ್ವಶನ್ ಆಗಿರ್ಬೋದು, ಒಂದೇ ಕಡೆ ಸಿಗುತ್ತೆ. ಒಂದೇ ವಿಚಾರವನ್ನ ತುಂಬಾ ಡೀಪ್ ಆಗಿ ನೀಡಲಾಗಿದೆ, ಮೈಂಡ್ ಮ್ಯಾಪ್ ತರ, ಅಂದ್ರೆ ಸಿಂಪಲ್ ಆಗಿ ಅರ್ಥ ಆಗುತ್ತೆ. ಬ್ಯಾರೋಮೀಟರ್ ಅನ್ನ ಕಂಡುಹಿಡಿದ ವಿಜ್ಞಾನಿ ಟಾರಿಸೆಲ್ಲಿ. ಬ್ಯಾರೋಮೀಟರ್ ಯೂಸ್ ಮಾಡ್ತೀವಿ, ವಾತಾವರಣದ ಒತ್ತಡ ಯೂಸ್ ಮಾಡ್ತಾರೆ. ಬ್ಯಾರೋಮೀಟರ್ ತಯಾರು ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ಪಾದರಸ. ಬ್ಯಾರೋಮೀಟರ್ ಅಲ್ಲಿ ರೀಡಿಂಗ್ ಡೌನ್ ಆದ್ರೆ ಏನಾಗುತ್ತೆ? ಮಳೆ ಬರುತ್ತೆ. ಬ್ಯಾರೋಮೀಟರ್ ಅಲ್ಲಿ ಪ್ರೆಷರ್ ಜಾಸ್ತಿ ಆದ್ರೆ ಏನಾಗುತ್ತೆ? ಒಳ್ಳೆಯ ಹವಾಮಾನ ಇರುತ್ತೆ. ಬ್ಯಾರೋಮೀಟರ್ ಅಲ್ಲಿ ರೀಡಿಂಗ್ ಸಡನ್ ಡೌನ್ ಆದ್ರೆ ಏನಾಗುತ್ತೆ? ಗುಡುಗು ಬರಿತ ಭಾರಿ ಬಾಕಿ ಮಳೆ ಬರುತ್ತೆ. ಈ ತರ ಒಂದೇ ವಿಚಾರವನ್ನ ತುಂಬಾ ಡೀಪ್ ಆಗಿ ನೀಡಲಾಗಿದೆ. ಬ್ಯಾರೋಮೀಟರ್ ಆಗಿರ್ಬೋದು, ರೆಡಾರ್ ಆಗಿರ್ಬೋದು. ರೆಡಾರ್ ಬಗ್ಗೆ ಕರೆಂಟ್ ಬಗ್ಗೆ ರೆಡಾರ್ ಮೇಲೆ ಕರೆಂಟ್ ಅಫೇರ್ಸ್ ಸೇರಿಸಿ ಅಪ್ಡೇಟ್ ಮಾಡಲಾಗಿದೆ.
ಈ ಬಾರಿ ಈ ಒಂದು ಪುಸ್ತಕದ ವಿಶೇಷತೆಯೇನೋ, ಪ್ರಚಲಿತ ಸೈನ್ಸ್ ಮತ್ತು ಪರಿಸರ 2024 ಮತ್ತು 25 ಸೇರಿಸಿ ಅಪ್ಡೇಟ್ ಮಾಡ್ತೀನಿ. PUC ಬುಕ್ಗಳನ್ನು ಹೆಚ್ಚು ರೆಫರ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ವಿವಿಧ ವೆಬ್ಸೈಟ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ಕಡ್ಡಾಯ ಸೈನ್ಸ್ ಓಕೆ ಇನ್ನೂ ಜಾಸ್ತಿ ಅಪ್ಡೇಟ್ ಆಗಿದೆ. ಅಪ್ಲೈಡ್ ಸೈನ್ಸ್ಗೆ applied biology, applied chemistry, applied physics, applied applied ಪಾರ್ಟ್ಗೆ ಹೆಚ್ಚು ಆದ್ಯತೆಯನ್ನು ಈ ಬಾರಿ ನೀಡಿದ್ದೀನಿ. ಇದು ವಿಶೇಷತೆ. ಅಂದರೆ ಇವಾಗ ನೋಡಿ ಇಲ್ಲಿ ವೆಬ್ಸೈಟ್ಸ್ ಆಧಾರಿತ ಪ್ರಶ್ನೆಗಳನ್ನು ಒಳಗೊಂಡಿರುವ ಏಕೈಕ ಸೈನ್ಸ್ ಪುಸ್ತಕ. ಓಕೆ, ನೀವು ಗಮನಿಸಿರ್ಬೋದು, ಎಷ್ಟೊಂದು ವಿಚಾರಗಳು ಸುಮ್ಮನೆ ಹೇಳ್ತಾ ಇಲ್ಲ. ಅನೇಕ ವಿಚಾರಗಳು ಕೇವಲ 4G ಸೈನ್ಸಲ್ಲಿ ಮಾತ್ರ ಇದ್ದಾವೆ. ಚೆಕ್ ಮಾಡಿ ನೋಡಿ. ನೋಡಿ, ತುಕ್ಕಿನ ಮೇಲೆ ಕಂಪ್ಲೀಟ್ ಓಕೆ ರಸ್ಟ್ ಅಂದಾಗ ರಸ್ಟ್ ಮೇಲೆ ಕಂಪ್ಲೀಟ್ ಮಾಹಿತಿ ಒಂದೇ ಪೇಜಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಪ್ರತಿ ಎಕ್ಸಾಮ್ ಆದಾಗ, ಪ್ರತಿ ಎಕ್ಸಾಮ್ ನಡೆದಾಗ ಪೇಜ್ ನಂಬರ್ ಸಮೇತ ಸಾಕ್ಷಿ ಕೊಡುತ್ತಾ ಬಂದಿರುವ ಏಕೈಕ ಸೈನ್ಸ್ ಪುಸ್ತಕ. ಮೊನ್ನೆ ಮೊನ್ನೆ ಆದಂತಹ RTO MVI ಪರೀಕ್ಷೆಯಲ್ಲಿ 18 ಪ್ರಶ್ನೆಗಳು ಬಂದಿದ್ದಾವೆ. ಪೇಜ್ ನಂಬರ್ ಸಮೇತ ನಿಮಗೆ PDF ಹಾಕಿದ್ದೆ, ವಿಡಿಯೋ ಮಾಡಿದ್ದೆ, ನೀವೆಲ್ಲ ನೋಡಿದ್ದೀರಿ. ನೋಡಿ, ಯೂರಿಯಾ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದೆ. ಯೂರಿಯಾ ಆಗಿರ್ಬೋದು. ಮೊದಲ 80 ಪೇಜಲ್ಲಿ ಸ್ಪರ್ಧಾರ್ಥಿಗಳು ಕಂಪಲ್ಸರಿ ಓದಲೇಬೇಕಾದ ವಿಚಾರಗಳಿವೆ. DDT ಬಗ್ಗೆ ಆಗಿರ್ಬೋದು. ನೋಡಿ, ಎಕ್ಸಾಮಲ್ಲಿ ಯಾವ ವಿಚಾರಗಳನ್ನ ಪದೇ ಪದೇ ಕೇಳೋರು ಆ ವಿಚಾರಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಆ ವಿಚಾರಗಳನ್ನ ತುಂಬ ಡೆಪ್ತ್ ಆಗಿ ನೀಡೋಕೆ ಪ್ರಯತ್ನ ಮಾಡಿದ್ದೀನಿ. ಅದು DDT ಆಗಿರ್ಬೋದು, ಲೂಯಿಸ್ ಪ್ಯಾಶ್ಚರ್ ಆಗಿರ್ಬೋದು, ಪ್ಯಾಶ್ಚರೀಕರಣ ಆಗಿರ್ಬೋದು, ಅದೇ ಥರ ಯೂರಿಯಾ ಆಗಿರ್ಬೋದು, ಈ ಥರ ಬೇರೆ ಬೇರೆ ವಿಚಾರಗಳು. ಈಗ ಫ್ರಿಡ್ಜ್ ಆಗಿರ್ಬೋದು, ಫ್ರಿಡ್ಜ್ ಮೇಲೆ ಕ್ವಶನ್ಸನ್ನು ಅತಿ ಹೆಚ್ಚು ಕೇಳ್ತಲೇ ಬಂದಿದ್ದಾರೆ. ಯಾವ ತತ್ವ, ಡೋರನ್ನು ಫ್ರಿಡ್ಜ್ ಡೋರನ್ನು ಓಪನ್ ಮಾಡಿಬಿಟ್ರೆ ರೂಮ್ ಟೆಂಪ್ರೇಚರ್ ಏನಾಗುತ್ತೆ, ಆ ಫ್ರಿಡ್ಜ್ ಹಾಲು ಹುಳಿ ಆಗುತ್ತೆ ಕಾರಣ ಏನು, ಈ ಥರ ಯಾವ ಟಾಪಿಕ್ಗಳನ್ನು ಅತಿ ಹೆಚ್ಚು ಯೂಸ್ ಮಾಡಿದ್ದಾರೋ ಆ ಟಾಪಿಕ್ಗಳನ್ನು ಹುಡುಕಿ ಸರ್ಚ್ ಮಾಡಿ ಆ ಟಾಪಿಕ್ಗಳ ಬಗ್ಗೆ ತುಂಬ ಡೀಪಾಗಿ ನೀಡೋ ಪ್ರಯತ್ನವನ್ನು ಮಾಡಿದ್ದೀನಿ. ಇದು ಸ್ಪೆಷಲ್.
C14 ಬಗ್ಗೆ ಆಗಿರ್ಬೋದು, WHO ಬಗ್ಗೆ ಆಗಿರ್ಬೋದು, ಮಿಂಚು ಲೈಟ್ನಿಂಗ್ ನೋಡಿ ಇವೆಲ್ಲ ಎಕ್ಸ್ಕ್ಲೂಸಿವ್. ಲೈಟ್ನಿಂಗ್ ಮಿಂಚು ಅಂದೇ ಇವೆಲ್ಲ ಎಕ್ಸ್ಕ್ಲೂಸಿವ್ 4G ಸೈನ್ಸಲ್ಲಿ ಮಾತ್ರ ಇದ್ದಾವೆ. ನೀವು ತಗೊಂಡು ಚೆಕ್ ಮಾಡ್ಕೋಬಹುದು, ಆಯ್ತಾ? ನೋಡಿ, ಅಂದರೆ ಆ ಒಂದು ಮಿಂಚು ಆಗಿರ್ಬೋದು, ಗೋಲ್ಡನ್ ರೈಸ್ ಆಗಿರ್ಬೋದು, ಇವೆಲ್ಲ ಈ ಮಾದರಿಯಲ್ಲಿ ವಿಚಾರಗಳನ್ನು ಎಕ್ಸ್ಪ್ಲೈನ್ ಮಾಡಿರುವ ಏಕೈಕ ಸೈನ್ಸ್ ಪುಸ್ತಕ. ಅಂದರೆ ಮೈಂಡ್ ಮ್ಯಾಪ್ ಥರ ಸಿಂಪಲಾಗಿ ಅರ್ಥ ಆಗುತ್ತೆ ನಿಮಗೆ, ಸಿಂಪಲಾಗಿ ಅರ್ಥ ಆಗುತ್ತೆ. ಆ ಮಿಂಚು ಮೇಲೆ, ಲೈಟ್ನಿಂಗ್ ಮೇಲೆ ಕಂಪ್ಲೀಟ್ ಮಾಹಿತಿ ಏನಾಗುತ್ತೆ ನಿಮಗೆ, ಫಾಸ್ಟಾಗಿ ನೀವು ಓದ್ಬೋದು, ಬೇಗ ರಿವಿಷನ್ ಮಾಡ್ಬೋದು. ಗೋಲ್ಡನ್ ರೈಸ್ ಆಗಿರ್ಬೋದು, ಚಿನ್ನದ ಅಕ್ಕಿ ಅಂತೀವಲ್ಲ, ಭಾರಜಲ ಮೇಲೆ ತುಂಬ ಕ್ವಶನ್ಸ್ ಅನ್ನು ಅತಿ ಹೆಚ್ಚು ಕೇಳಿದ್ದಾರೆ. ನೋಡಿ ಸ್ಕ್ಯಾನ್ಗಳು, ನೋಡಿ ಇವೆಲ್ಲ ಸ್ಕ್ಯಾನ್ಗಳು ನಮ್ಮ ನಿತ್ಯ ಜೀವನದಲ್ಲಿ ಯಾವ್ಯಾವ ಸ್ಕ್ಯಾನ್ ಯೂಸ್ ಮಾಡ್ತಾ ಇದೀವಿ ನೋಡಿ. ಮೊನ್ನೆ ಕೇಳ್ತಾರೆ ಯಾವುದು MRI ಕೇಳಿದ್ರು ಮೊನ್ನೆ, ಇಲ್ಲ MRI scan ಆಗಿರ್ಬೋದು, CAT scan ಆಗಿರ್ಬೋದು, PET scan ಆಗಿರ್ಬೋದು, ನಾರ್ಮಲ್ ಸ್ಕ್ಯಾನ್ ಆಗಿ CD scan ಆಗಿರ್ಬೋದು. ಹಾಗಿದ್ರೆ ಹಾಗೆ ಎಕ್ಸಾಮ್ಗಳಲ್ಲಿ ಯಾವ ವಿಚಾರಗಳನ್ನು ಅತಿ ಹೆಚ್ಚು ಕೇಳಿದ್ದಾರೋ ಆ ವಿಚಾರಗಳನ್ನು ತುಂಬ ಡೀಪಾಗಿ ನೀಡೋ ಪ್ರಯತ್ನವನ್ನು ಮಾಡಿದ್ದೀನಿ. ನೋಡಿ ಇವೆಲ್ಲ ಈ ಎಲ್ಲ ವಿಚಾರಗಳು 4G ಸೈನ್ಸಲ್ಲಿ ಮಾತ್ರ, ನೀವು ತಗೊಂಡು ಚೆಕ್ ಮಾಡ್ಕೋಬೋದು. ಫ್ಲೋರಿನ್ ಬಗ್ಗೆ ಆಗಿರ್ಬೋದು, ಫ್ಲವರ್ ಬಗ್ಗೆ ಆಗಿರ್ಬೋದು, ಹೂವಿನ ಬಗ್ಗೆ. ನೋಡಿ ನೋಡಿ ಎಲ್ಲ ವಿಚಾರಗಳನ್ನು PUC ಬುಕ್ಸ್ಗಳು ಮತ್ತು ವೆಬ್ಸೈಟ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ನೋಡಿ ಒಂದೇ ವಿಚಾರ ಏನಾಗಿದೆ, ಈ ಫಾರ್ ಎಕ್ಸಾಂಪಲ್ ದ್ಯುತಿ ಸಂಶ್ಲೇಷಣೆ ಮೇಲೆ ಈಗಾಗಲೇ ಯಾವ್ಯಾವ ಕ್ವಶನ್ಸನ್ನು ಕೇಳಿದ್ದಾರೆ, ಮುಂದೆ ಯಾವ್ಯಾವ ಕ್ವಶನ್ಗಳನ್ನು ಕೇಳಬಹುದು, ಕಂಪ್ಲೀಟ್ ಮಾಹಿತಿ ಒಂದೇ ಪೇಜಲ್ಲಿ, ಒಂದೇ ಟಾಪಿಕ್ ಅದು. ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥಸಿಸ್, ಅದ್ರ ಮೇಲೆ ಕಂಪ್ಲೀಟ್ ಮಾಹಿತಿ ಏನಾಗುತ್ತೆ ಒಂದೇ ಪೇಜಲ್ಲಿ ನಿಮಗೆ ಸಿಗುತ್ತೆ. ತುಂಬ ಡೀಪಾಗಿ ಓದ್ಬೋದು, ಒಂದೇ ವಿಚಾರವನ್ನು ತುಂಬ ಡೆಪ್ತಾಗಿ ನೀವು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ಬೋದು. ನೋಡಿ ಇವಾಗ ಕರೆಂಟ್ ಸೈನ್ಸನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ನೋಡಿ ಇವಾಗ PSLV C60 ಇದು ಕರೆಂಟ್ ಅಫೇರ್ಸು, PSLV XLC 15 ಇದು ಕರೆಂಟ್ ಅಫೇರ್ಸ್ ಆಗಿ ಕರೆಂಟ್ ಅಫೇರ್ಸು. ಇನ್ನು NVS ಇದು 25, ಇದು NVS 100ನೇ ಉಡಾವಣೆ, ಇಸ್ರೋದ 100ನೇ ಉಡಾವಣೆ ಜನವರಿ 29, 2025. ಈ ಥರ ಕರೆಂಟ್ ಸೈನ್ಸನ್ನು ಕರೆಂಟ್ ಅಫೇರ್ಸನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಈಗ ನೋಡಿ ಫಾರ್ ಎಕ್ಸಾಂಪಲ್ ಇನ್ನೂ ನಿಮಗೆ ಹೇಳ್ಬೇಕಂತಂದ್ರೆ ನೋಡಿ, ಹಾಗೆ ಗಗನಯಾನ 3 ಯಾವಾಗ 2026, ಚಂದ್ರಯಾನ 4 2027-28, ಹಾಗೆ ಭಾರತೀಯ ಅಂತರಿಕ್ಷ ನಿಲ್ದಾಣ 2028ರಿಂದ 2035 ಒಳಗೆ. ಈ ಥರ ಶುಕ್ರಯಾನ 2028, ಶುಕ್ರಯಾನ 2028, ಚಂದ್ರಯಾನ 4 2027-28. ಓಕೆ, ನೋಡಿ, ಹೈಡ್ರೋಫೋನಿಕ್ಸ್, ಜಲಕೃಷಿ, ಹೈಡ್ರೋಫೋನಿಕ್ಸ್ ಮೇಲೆ ಕ್ವಶನ್ ಅತಿ ಹೆಚ್ಚು ಕೇಳ್ತಾ ಬಂದಿದ್ದಾರೆ. ಹೈಡ್ರೋಫೋನಿಕ್ಸ್ ಮೇಲೆ ಕಂಪ್ಲೀಟ್ ಡೀಪ್ ಆಗಿ ಹೋಗಿದೆ, ಬರೀ ಒಂದು ಡೆಫಿನೇಷನ್ ಕೊಟ್ಟಿಲ್ಲ ನಾನು. ಹೈಡ್ರೋಫೋನಿಕ್ಸ್ ಜಲಕೃಷಿ ಅಂತ ಜಸ್ಟ್ ಡೆಫಿನೇಷನ್ ಕೊಟ್ಟಿಲ್ಲ, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನೇ ಕೊಟ್ಟಿಲ್ಲ. ಈ ಒಂದು ಅದಕ್ಕೆ ಟೆಕ್ನಿಕ್ ಯೂಸ್ ಮಾಡಿ ಇವಾಗ ಟೊಮೊಟೊ ಬೆಳೀತಾರೆ, ಬೀಜರಹಿತ ಸೌತೆಕಾಯಿ ಬೆಳೀತಾರೆ, ಪಾಲಕ್ ಸೊಪ್ಪು ಬೆಳೀತಾರೆ, ಆಯ್ತಾ? ನೋಡಿ, ವೆಬ್ಸೈಟ್ಸ್ ಆಧಾರಿತ. ಓಕೆ, ನೆನೆ ನೋಡಿ, ನೆನಪಿಡಿ, ಎಲ್ಲಿ ನೆನಪಿಡಿ ಆಗಿರ್ಬೋದು ನೋಡಿ, ವೆಬ್ಸೈಟ್ಸ್ ಆಧಾರಿತ ಇವೆಲ್ಲ ಏನೋ, ಇವೆಲ್ಲ ಎಕ್ಸ್ಕ್ಲೂಸಿವ್ ವೆಬ್ಸೈಟ್ ವಿಚಾರಗಳು. ನೋಡಿ, ವೆಬ್ಸೈಟ್ಸ್ ಆಧಾರಿತ. ನೋಡಿ, ಮೊನ್ನೆ ಮೊನ್ನೆ ಕ್ವಶನ್ ಕೇಳ್ತಾರೆ. ಇವಾಗ ಚಿಕ್ಕಮಗಳೂರು, ಇವಾಗ ಕುದುರೆಮುಖ ಎಲ್ಲಿ ಬರುತ್ತೆ? ಕುದುರೆಮುಖ ಚಿಕ್ಕಮಗಳೂರು, ಬಂಡೀಪುರ, ಓಕೆ, ಚಾಮರಾಜನಗರ. ನೋಡಿ, ಇವೆಲ್ಲ ಪ್ರಶ್ನೆ ಮೊನ್ನೆ ಮೊನ್ನೆ ಬಂದಿದ್ದಾವೆ. ಕಲರೆಂಟ್ಸ್, ವರ್ಣಗಳು. ಈಗ ಫಾರ್ ಎಕ್ಸಾಂಪಲ್ ಇವಾಗ ಟೊಮೊಟೊ ಹಣ್ಣು ಕೆಂಪಗಿರುತ್ತೆ, ಪಪ್ಪಾಯಿ ಕೆಂಪಗಿರುತ್ತೆ, ಕಲ್ಲಂಗಡಿ ಕೆಂಪಗಿರುತ್ತೆ. ಕಾರಣ ಏನು? ಲೈಕೋಪಿನ್. ರಕ್ತ ಕೆಂಪಾಗಿರೋದ್ ಕಾರಣ ಹಿಮೋಗ್ಲೋಬಿನ್. ಆಯ್ತಾ? ಹಸುವಿನ ಹಾಲು ಹಳದಿ ಬಣ್ಣಕ್ಕೆ ಟರ್ನ್ ಆಗುತ್ತೆ, ಕಾರಣ ರೈಬೋಫ್ಲವಿನ್. ಓಕೆ, ಈ ಥರ ಯಾವ ವಿಚಾರಗಳನ್ನು ನೀವು ಓದಲೇಬೇಕೋ ಅವುಗಳನ್ನು ತುಂಬ ಡೀಪಾಗಿ ನೀಡುವ ಪ್ರಯತ್ನ ಮಾಡಿದ್ದೀನಿ. ಇವಾಗ ಬಿಳಿ ಬಣ್ಣ, ಬಿಳಿ ವೈಟ್ ಪೇಂಟ್ ಅಂದಾಗ, ಬಿಳಿ ಬಣ್ಣ ಅಂದಾಗ ಅಲ್ಲಿ ಟೈಟಾನಿಯಂ ಆಕ್ಸೈಡ್ ಇರುತ್ತೆ. ಓಕೆ, ವೈರಾಯ್ಡ್ಗಳಾಗಿರ್ಬೋದು. ವೈರಾಯ್ಡ್ಗಳು ಅಂದರೆ ವಿವಿಧ ವೆಬ್ಸೈಟ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ನೀವು ಸಾಕಷ್ಟು ಹೇಳಿ ನೋಡಿ, ಅಮೀಬಾ ಆಗಿರ್ಬೋದು ಇತ್ಯಾದಿ. ಫ್ಯಾಟ್ಸ್, ಕೊಬ್ಬುಗಳ ಬಗ್ಗೆ ಆಗಿರ್ಬೋದು. ಜೊತೆಗೆ ಕಡ್ಡಾಯ ಸೈನ್ಸು, ಕಡ್ಡಾಯ ವಿಜ್ಞಾನ ನಿಮಗೆ ಯಾವ ಬುಕ್ಕಲ್ಲೂ ಇಲ್ಲ. ಕಡ್ಡಾಯ ಸೈನ್ಸ್ ಅಂದರೆ ಸ್ಪರ್ಧಾರ್ಥಿ ಓದಲೇಬೇಕಾದ ವಿಚಾರಗಳು. ನೋಡಿ, ಫಿಸಿಕ್ಸ್ ಬರುತ್ತೆ, ಜನರಲ್ ಫಿಸಿಕ್ಸ್ ಬರುತ್ತೆ, ಜನರಲ್ ಫಿಸಿಕ್ಸ್ ಇದೆ. ಅಲ್ಲಲ್ಲಿ ಪ್ರತಿ ಪೇಜ್ಗೂ ನೆನಪಿಡಿ ಇದೆ, ಪ್ರತಿ ಪೇಜ್ಗೂ ನೆನಪಿಡಿ ಹಾಕಿದ್ದೀನಿ. ಪ್ರತಿ ವಿಚಾರವನ್ನು ಎಕ್ಸ್ಪ್ಲೈನ್ ಮಾಡುವಾಗ ನೆನಪಿಡಿಯನ್ನು, ನೋಟ್ಗಳನ್ನು ನಾನು ಅಲ್ಲಲ್ಲಿ ಹಾಕ್ತಾ ಹೋಗಿದ್ದೀನಿ. ಜನರಲ್ ಕೆಮಿಸ್ಟ್ರಿ ಬಗ್ಗೆ, ಜನರಲ್ ಕೆಮಿಸ್ಟ್ರಿ ಇದೆ, ಜನರಲ್ ನೋಡಿ ಅಲ್ಲಲ್ಲಿ ನೋಟ್ ಇದೆ, ಅಲ್ಲಲ್ಲಿ ನೋಟ್ ಇದೆ. ಓಕೆ, ಎಲ್ಲೆಲ್ಲಿ ನೋಟ್ ಇದೆಯೋ ಅವುಗಳನ್ನ ನೀಡಿ ಓದಬೇಕು. ಎಲ್ಲೆಲ್ಲಿ ನೋಟ್ ಇದೆಯೋ, ಎಲ್ಲೆಲ್ಲಿ ನೆನಪಿದೆಯೋ ಅವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರಗಳು. ತುಂಬ ಅವುಗಳನ್ನ ಪದೇ ಪದೇ ರಿವಿಷನ್ ಮಾಡಬೇಕಾಗತ್ತೆ.
ನೋಡಿ, ಇವಾಗ ಫಿಸಿಕ್ಸ್ ಮೇಲೇನೆ ಒಂದು 180 ಮ್ಯಾಥ್ಸ್ the followings ಇದೆ. ಕೆಮಿಸ್ಟ್ರಿ ಮೇಲೆ ಒಂದು 100 ಮ್ಯಾಥ್ಸ್ the following separate ನೀಡಿದ್ದೀನಿ. ನೋಡಿ, ಇವೆಲ್ಲ ಕೆಮಿಸ್ಟ್ರಿ ಮೇಲೆ ಮ್ಯಾಥ್ಸ್ the followings ಇವು. ಒಂದು ಹೊಂದಿಸಿ ಬರೀರಿ ಎಲ್ಲ ಬರೆದಿದೆ, ಹೊಂದಿಸಿ ಬರೆದಿದೆ, ಬರೀರಿ ಎಲ್ಲ ಬರೆದಿದೆ. ನೋಡಿ, ಹೊಂದಿಸಿ ಬರೆದಿದೆ. ಬಾಕ್ಸೈಟು, ಅಲ್ಯೂಮಿನಿಯಂ, ಹೆಮಾಟೈಟು, ಕಬ್ಬಣ, ಗೆಲೆನ, ಸೀಸ, ಓಕೆ, ಮೊನೋಸೈಟು, ಥೋರಿಯಮ್ಮು ಬರೆದಿದ್ದು ನೀವು ನೇರವಾಗಿ ಓದ್ಕೊಂಡು ಹೋಗ್ಬೋದು. ನೋಡಿ, ಈ ಬಾರಿ ಏನಪ್ಪ ಅಂದರೆ ಪುಸ್ತಕ ಅಪ್ಡೇಟ್ ಮಾಡುವಾಗ ಹೊಸ ಹೊಸ ಡಯಾಗ್ರಾಮ್ಗಳನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಹಳೆ ಡಯಾಗ್ರಾಮ್ಗಳನ್ನು ರಿಮೂವ್ ಮಾಡಿ ಹೊಸ ಡಯಾಗ್ರಾಮ್ಗಳನ್ನು ಜೊತೆಗೆ ಹೊಸ ಕಾನ್ಸೆಪ್ಟ್ಗಳನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಇದು ಸ್ಪೆಷಲ್. ಡಯಾಗ್ರಾಮ್ ಎಲ್ಲ ಚೇಂಜ್ ಆಗಿದ್ದಾವೆ. ಅಲ್ಲಲ್ಲಿ ನೋಟ್ ಇದೆ. ನೋಟ್ ಓಕೆ, ನೋಟ್ ಚೆನ್ನಾಗಿ ಓದ್ಕೋಬೇಕು, ನೋಟನ್ನು ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಒಂದೇ ವಿಚಾರವನ್ನು, ಫಾರ್ ಎಕ್ಸಾಂಪಲ್ ವೈರಸ್ಗಳು ಅಂದಾಗ ಆ ವೈರಸ್ ಎಂಬ ವಿಚಾರವನ್ನೇ ನಾನು ತುಂಬ ಡೀಪ್ ಆಗಿ ನೀಡೋ ಪ್ರಯತ್ನ ಮಾಡಿದ್ದೀನಿ. ಒಂದೇ ವಿಚಾರವನ್ನು ಡೀಪ್ ಆಗಿ ನೀಡಲಾಗಿದೆ. ವೈರಸ್ಗಳ ಮೇಲೆ ಈಗಾಗಲೇ ಯಾವ್ಯಾವ ವಿಚಾರ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೆಕ್ಸ್ಟ್ ಯಾವ್ಯಾವ ಪಾಯಿಂಟ್ಸನ್ನು ಕೇಳಬಹುದು, ಒಂದೇ ವಿಚಾರ ತುಂಬ ಡೀಪಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ಹೊಂದಿಸಿ ಬರೆಯಿರಿ ಬಯಾಲಜಿ ಮೇಲೆ ನೇರ ಉತ್ತರದೊಂದಿಗೆ ಹೊಂದಿಸಿ ಬರೆದಿದೆ. ಬಯಾಲಜಿ ಮೇಲೇ ಸಾಕಷ್ಟು ನೋಡಿ, ಬಯಾಲಜಿ ಮೇಲೆ 180 ಇದೆ. ಬಯಾಲಜಿ ಮೇಲೆ 180 ಮ್ಯಾಥ್ಸ್ ಫಾರೆನ್ಸನ್ನು ಓಕೆ ಸಪ್ರೇಟ್ ನೀಡಲಾಗಿದೆ. ಎಕಾಲಜಿ ಸಿಗುತ್ತೆ. ಎಕಾಲಜಿ ನೆಕ್ಸ್ಟ್ ಎಕಾಲಜಿ ಸಹ ಡೆಪ್ತ್ ಆಗಿದೆ, ಘಟಕವಾರವಿದೆ. ಇದೆಲ್ಲ ಎಕಾಲಜಿ ತುಂಬ ಡೀಪ್ ಆಗಿದೆ. ನೋಡಿ, ಎಕಾಲಜಿ ಮೇಲೇನೆ ಸಪ್ರೇಟು, ಎಕಾಲಜಿ ಮೇಲೇನೆ ಸಪ್ರೇಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಎಕಾಲಜಿ ಮೇಲೆ ಹೆಚ್ಚು ಮ್ಯಾಥ್ಸ್ ಫಾಲೋಯಿಂಗ್ಸನ್ನು ಕೇಳ್ತಾ ಇದ್ದಾರೆ, ಕೇಳಿದ್ದಾರೆ. ಹಾಗಾಗಿ ಎಕಾಲಜಿ ಮೇಲೆ ಸಪ್ರೇಟ್ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಸಪ್ರೇಟ್ ನೀಡಿದ್ದೀನಿ. ಸಪ್ರೇಟ್ ಇದೆ, ಓದ್ಕೋಬಹುದು. ಇನ್ನು ತಂತ್ರಜ್ಞಾನ ಇದೆ, ಟೆಕ್ನಾಲಜಿ, ತಂತ್ರಜ್ಞಾನ ಇದೆ, ಘಟಕವಾರು ಇದೆ. ಘಟಕ ಬಯೋಟೆಕ್ನಾಲಜಿ ಆಗಿರ್ಬೋದು, ನ್ಯಾನೋ ಟೆಕ್ನಾಲಜಿ ಆಗಿರ್ಬೋದು, ಡಿಫೆನ್ಸ್ ಟೆಕ್ನಾಲಜಿ ಆಗಿರ್ಬೋದು, ನ್ಯೂಕ್ಲಿಯರ್ ಟೆಕ್ನಾಲಜಿ ಆಗಿರ್ಬೋದು. ಟೆಕ್ನಾಲಜಿಯನ್ನು ಯಾವ ಥರ ಅಪ್ಡೇಟ್ ಮಾಡಿದೆ ಅಂದರೆ ಪ್ರಚಲಿತ ನೋಡಿ, ಪ್ರಚಲಿತ ಬಾಹ್ಯಾಕಾಶ ತಂತ್ರಜ್ಞಾನ 2024 2025 ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಇವೆಲ್ಲ 2000, ಇವೆಲ್ಲ ಏನಿದು ನೋಡಿ, ಇವೆಲ್ಲ ಏನು, ಇವೆಲ್ಲ 24 25 25 ಮುಖ್ಯವಾಗಿ 25 ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್.
ರೋಬೋಟ್ಸ್ ಬಗ್ಗೆ ಇದೆ, ನ್ಯಾನೋ ತಂತ್ರಜ್ಞಾನ ಇದೆ, ಘಟಕವಾರು. ನೋಡಿ, ನ್ಯಾನೋ ಟೆಕ್ನಾಲಜಿ ಮೇಲೆ ಕ್ವಶನ್ಸ್ ಮೊನ್ನೆ ಕೇಳಿದರು. ಪ್ರಚಲಿತ ವಿಜ್ಞಾನ ಮತ್ತು ಪರಿಸರ 2025-24 ಸಪ್ರೇಟ್ ನೀಡಿದ್ದೀನಿ. ಕೊನೆಯ ಪೇಜ್ಗಳು. ಎಲ್ಲದಕ್ಕಿಂತ ಹೆಚ್ಚಾಗಿ 2023, 2024, 2025ರಲ್ಲಿ ಜರುಗಿದ ಅನೇಕ ಎಕ್ಸಾಮ್ಗಳಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬಂದಿದ್ದಾವೆ. 99% ರಿಸಲ್ಟ್ ಕೊಟ್ಟಿದೆ. ಪ್ರತಿ ಎಕ್ಸಾಮ್ ಆದಾಗ Question, answer, page number, page ಸಮೇತ PDFಗಳನ್ನು ಮಾಡಿ ಹಾಗೆ ಪ್ರತಿ ಎಕ್ಸಾಮ್ ಆದಾಗ ನೀವು ಎಲ್ಲ ಕಡೆ ಹಾಗೆ ನೀವೆಲ್ಲ ನೋಡಿದ್ದೀರಿ. ನೋಡಿ, ಇಲ್ಲೇ ಇದೆ, ಸಾಕಷ್ಟು ರಿಸಲ್ಟ್ ಕೊಟ್ಟಿದೆ, ಸಾಕಷ್ಟು ರಿಸಲ್ಟ್ ಕೊಟ್ಟಿರುವ ಪುಸ್ತಕ. ಹಾಗಾಗಿ ಈ ಬಾರಿ ಪುಸ್ತಕವನ್ನು ಮತ್ತಷ್ಟು ತುಂಬ ಹೊಸ ಹೊಸ ವಿಚಾರಗಳೊಂದಿಗೆ, ಕರೆಂಟ್ ಸೈನ್ಸೊಂದಿಗೆ, ಎಕಾಲಜಿಯೊಂದಿಗೆ ಪುಸ್ತಕವನ್ನು ಅಪ್ಡೇಟ್ ಮಾಡಿ ಮಾರುಕಟ್ಟೆಗೆ ತೊಗೊಂಡು ಬಂದಿದ್ದೀನಿ. ಎಲ್ಲ ಕಡೆ ಸಿಗ್ತದೆ, ಕರ್ನಾಟಕದ ಎಲ್ಲ ಕಡೆ ಸಿಗುತ್ತೆ, ಕರ್ನಾಟಕದ ಎಲ್ಲ ಕಡೆ ಸಿಗುತ್ತೆ. ಬಿಜಾಪುರ ಸಿಗುತ್ತೆ, ಹುಬ್ಳಿ ಸಿಗುತ್ತೆ, ಧಾರವಾಡ ಸಿಗುತ್ತೆ, ಬೆಂಗಳೂರು ಸಿಗುತ್ತೆ, ಓಕೆ, ಮೈಸೂರು ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಯೂಸ್ ಮಾಡ್ಕೊಳ್ಳಿ. ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ 2024 ಜರುಗಿದ, 24ರಲ್ಲಿ ಜರುಗಿದ KS prelims, KS ಪ್ರಿಲಿಮ್ಸಲ್ಲಿ 32 ಪ್ರಶ್ನೆಗಳು, ಜೊತೆಗೆ 27/8/2024 ಜರುಗಿದ KS ಪ್ರಿಲಿಮ್ಸಲ್ಲಿ 36 ಪ್ರಶ್ನೆಗಳು. ಮೊದಲ ಬಾರಿ 36 ಪ್ರಶ್ನೆಗಳು ಕವರ್ ಆಗಿದ್ದು, ಎರಡನೇ ಬಾರಿ 32 ಪ್ರಶ್ನೆಗಳು ಕವರ್ ಆಗಿದ್ದು, ಜೊತೆಗೆ ಈ ಕವರ್ ಆಗಿರೋದಕ್ಕೆ ಪೇಜ್ ನಂಬರ್ ಸಮೇತ PDF ಮಾಡಿ ಹಾಕಿದ್ದೀನಿ. ಯೂಟ್ಯೂಬಲ್ಲೂ ಸಹ ಕ್ಲಾಸ್ ಮಾಡಿದ್ದೀನಿ, ತಗೊಂಡು ನೋಡ್ಕೋಬಹುದು. ಯಾರಿಗಾದರೂ ಪುಸ್ತಕ ಬೇಕಾದಲ್ಲಿ ನೋಡಿ, 399 ರೂಪಾಯಿಗೆ, 399 ರೂಪಾಯಿಗೆ ಫ್ರೀ ಹೋಮ್ ಡೆಲಿವರಿ ಸಿಗುತ್ತೆ. ಯಾರಿಗಾದರೂ ಪುಸ್ತಕ ಬೇಕಾದಲ್ಲಿ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. 399 ರೂಪಾಯಿಗೆ ನಿಮ್ಮ ಮನೆಗೆ ಪೋಸ್ಟ್ ಮಾಡ್ತಾರೆ, ಫ್ರೀ ಹೋಮ್ ಡೆಲಿವರಿ ಆಗುತ್ತೆ. ಎಸ್ ಸ್ನೇಹಿತರೆ, ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಸಾಕಷ್ಟು ಅಭ್ಯರ್ಥಿಗಳು ಕೇಳಿದರು, ಹಾಗಾಗಿ ಅದರ ಪರಿಚಯವನ್ನು ಮಾಡಿದ್ದೀನಿ. ಧನ್ಯವಾದಗಳು.